ಬಹುರಾಷ್ಟ್ರೀಯ ಕಂಪನಿಯ ದೊಡ್ಡ ದೊಡ್ಡ ಮಾಲ್ಗಳಿಗೆ, ಮಾರ್ಟ್ಗಳಿಗೆ ಹೋಗಿ ನಮ್ಮ ಮನೇಲಿ ಸಾವಾಗಿದೆ, ಸಾವಿನ ಮನೆಗೆ ಒಂದು ಸ್ವಲ್ಪ ದಿನಸಿ ಸಾಮಾನು ಬೇಕಾಗಿತ್ತು, ದುಡ್ಡು ಒಂದು ವಾರ ಬಿಟ್ಟು ಕೊಡ್ತೀನಿ ಕೊಡಿ ಅಂತ ಕೇಳಿ ಸಾಲ ಕೊಡ್ತಾರೆ ನೋಡೋಣ. ದೊಡ್ಡ ಬ್ರ್ಯಾಂಡ್ ಕಂಪನಿಯ ಬಟ್ಟೆ ಅಂಗಡಿಗೆ ಹೋಗ್ಬಿಟ್ಟು ನಮ್ಮ ಮನೇಲಿ ನಮ್ಮ ಮಗನ ಮದುವೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಟ್ಟೆ ಬೇಕು, ಒಂದು ಎರಡು ದಿನ ಬಿಟ್ಟು ಹಣ ಕೊಡ್ತೀನಿ, ಸಾಲ ಕೊಟ್ಟಿರ್ತೀರಾ ಅಂತ ಕೇಳಿ ಕೊಡ್ತಾರೆ ನೋಡೋಣ. ಮತ್ತು ಮಾಲ್ಗಳು, ಮಾರ್ಟ್ಗಳು ಬಂದಿದ್ದರಿಂದ ಭಾರತದ ಕೋಟ್ಯಾಂತರ ಉದ್ಯಮಗಳು, ಸಣ್ಣ ಸಣ್ಣ ಉದ್ಯಮಗಳು ನಶಿಸಿ ಹೋಗಿರ್ತಕ್ಕಂಥದ್ದು ನಮಗೆಲ್ಲ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಮತ್ತು ಈ ಸ್ಥಳೀಯ ಅಂಗಡಿಗಳಲ್ಲಿ ದಿನಸಿ ಅಂಗಡಿ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಇನ್ನೊಂದು ಅಂಗಡಿ ಇರ್ಬೋದು. ದಿನಸಿ ಅಂಗಡಿಗೆ ಹೋಗಿ ಕೇಳಿ, ನಮ್ಮ ಮನೇಲಿ ಇವತ್ತು ಸಾಲ ಸಾವಾಗಿದೆ, ಒಂದು ಸ್ವಲ್ಪ ಐಟಮ್ ಬೇಕಾಗಿತ್ತು ಅಂದರೆ ಅವ್ನು ದುಡ್ಡೇ ಕೇಳೋದಿಲ್ಲ, ನೀವು ಕೊಟ್ಟೋಗಿ ಇಸ್ಕೊಳ್ತಾನೆ, ಕೊಟ್ಟು ಕಳಿಸ್ತಾನೆ. ನಮ್ಮ ಮನೆ ಮದುವೆ ಅಂತ ಹೋಗಿ ಕೇಳಿ ಇಂತಿಂಥ ಸಾಮಾನು ಬೇಕು ಅಂತ ಮದುವೆ ಮುಗಿದ ಮೇಲೆ ಕೊಡಿ ಅಂತ ಹೇಳಿ ಕೊಡ್ತಾರೆ. ಒಂದು ಶಾಮಿಯಾನ ಅಂಗಡಿಗೆ ಹೋಗಿ ಶಾಮಿಯಾನ ಹಾಕ್ಸಿ, ನಮ್ಮ ಮನೇಲಿ ಹಿಂಗೆ ಶುಭ ಕಾರ್ಯ ಇದೆ ಅಂತೇಳಿ ಅವ್ರು ಶಾಮಿಯಾನ ಹಾಕಿರ್ತಾರೆ, ನಾವು ಯಾವಾಗಲೂ ಕೊಟ್ಟಾಗ ದುಡ್ಡು ಇಸ್ಕೊಳ್ತಾರೆ. ಒಂದು ಬಟ್ಟೆ ಅಂಗಡಿಗೆ ಹೋಗಿ ನೀವು ಸಾಲ ಕೇಳಿದ್ರೆ ಕೊಡ್ತಾರೆ. ಈ ಸ್ಥಳೀಯವಾಗಿ ನಮಗೆಲ್ಲ ಸಹಾಯವನ್ನು ಮಾಡ್ತಾ ಅವರು ಉದ್ಯಮವನ್ನು ಕಟ್ಕೊಂಡಿರ್ತಾರೆ. ನೀವು ಅದೇ ಮಾಲ್ಗೆ ಹೋಗಿ, ಮಾರ್ಟ್ಗೆ ಹೋಗಿ ನಮ್ಮ ಮನೇಲಿ ಹಿಂಗಾಗಿದೆ ಸಾಲ ಕೊಟ್ಟಿರಿ ಅಂತ ಹೇಳಿ ಸಾಲ ಕೊಟ್ಟರೆ ನಾನು ಈ ಮಾತನ್ನು ವಾಪಸ್ ತಗೊಳ್ತೀನಿ. ನಾನು ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇರ್ತಕ್ಕಂಥ ವಿಷಯ ಏನು ಅಂದರೆ, ಸ್ಥಳೀಯವಾಗಿ ಅಂಗಡಿಗಳನ್ನು ಇಟ್ಕೊಂಡು ವ್ಯಾಪಾರಗಳನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಸ್ಥಳೀಯ ಸಹೋದರರ ಹತ್ರ ನಾವು ವ್ಯಾಪಾರವನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಅವರು ನಮ್ಮನ್ನೆಲ್ಲ ನಂಬಿಕೊಂಡು ಅವರು ಅಲ್ಲಿ ಒಂದು ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ. ಮಾಲ್ಗಳಲ್ಲಿ ಮಾರ್ಟ್ಗಳ ಹುಚ್ಚತ್ತಿದೆ ಇವತ್ತು, ಬ್ರ್ಯಾಂಡಿನ ಹುಚ್ಚತ್ತಿದೆ. ಅಲ್ಲೆಲ್ಲ ಹೋಗಿ ನಾವು ವ್ಯಾಪಾರ ಮಾಡ್ತೀವಿ, ಒಂದು ರೂಪಾಯಿ ಎರಡು ರೂಪಾಯಿ ಕಡಿಮೆಗೆ ಸಿಗ್ಬೋದು. ಅವರು ಕೋಟ್ಯಾಂತರ ವಸ್ತುಗಳನ್ನು ಅತಿ ಹೆಚ್ಚು ತಗೊಳ್ಳೋದ್ರಿಂದ ಒಂದು ರೂಪಾಯಿ ಎರಡು ರೂಪಾಯಿ ಕಡಿಮೆಗೆ ಕೊಡ್ಬೋದು. ಆದರೆ ಅದು ನಮ್ಮ ಸ್ವದೇಶಿ ಜಾಗೃತಿಯನ್ನು ಕಡಿಮೆ ಮಾಡುತ್ತೆ, ಅದು ನಮ್ಮ ದೇಶಭಕ್ತಿಯನ್ನು ಕಡಿಮೆ ಮಾಡುತ್ತೆ, ಅದು ವಿದೇಶಗಳಿಗೆ ಅದರ ಲಾಭ ಹಂಚಿ ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಆದರೂ ಕೂಡ ನಾವು ಈ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ. ನಾವು ಸ್ಥಳೀಯವಾಗಿರ್ತಕ್ಕಂಥ ವ್ಯಕ್ತಿಗಳನ್ನು, ಉದ್ಯಮವನ್ನು ಬೆಳೆಸಬೇಕು, ಅವರನ್ನು ಉಳಿಸ್ಬೇಕಾದಂಥ ಕರ್ತವ್ಯ ಇವತ್ತು. ಹಾಗಾಗಿ ಸ್ಥಳೀಯವಾಗಿರ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಹೊರಗಡೆ ಹೋಗೋಣ ತರೋಣ, ಆದರೆ ಸ್ಥಳೀಯವಾಗಿರ್ತಕ್ಕಂಥ ಉದ್ಯಮಗಳನ್ನು, ಸ್ಥಳೀಯವಾಗಿರ್ತಕ್ಕಂಥ ವರ್ತಕರನ್ನು, ಸ್ಥಳೀಯವರನ್ನು, ನಮ್ಮವರನ್ನು ಬೆಳೆಸಿ ಉಳಿಸ್ತಕ್ಕಂಥ ಕೆಲಸ ಆಗಲಿ ಅಂತಕ್ಕಂಥದ್ದು ನನ್ನ ಕಳಕಳಿಯ ಮನವಿಯಾಗಿದೆ. ಅತಿ ಹೆಚ್ಚು ಸ್ಥಳೀಯರಲ್ಲಿ ನಮ್ಮ ವ್ಯಾಪಾರಗಳನ್ನು ಮಾಡೋಣ ಅಂತ ಹೇಳಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.